ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ, ವಿಡಿಯೋ ವೀಕ್ಷಕರಿಗೆ ನಾನು Narayan Hegde ಮಾಡುವ ಸ್ವಾಗತ ಮತ್ತು ಸುಸ್ವಾಗತ. ಮಾರ್ಚ್ ತಿಂಗಳಿನಲ್ಲಿ ಧನು ರಾಶಿಯಲ್ಲಿ ಹುಟ್ಟಿರತಕ್ಕಂಥವರ ಗೋಚಾರ ಮಾಸಫಲ. ಯಾರೆಲ್ಲ ಧನು ರಾಶಿಯಲ್ಲಿ ಹುಟ್ಟಿದ್ದೀರೋ ನಿಮಗೆ ಈ ಒಂದು ತಿಂಗಳ ಮಾರ್ಚ್ ತಿಂಗಳಲ್ಲಿ ಯಾವ ಅಶುಭ ಫಲ, ಯಾವ ಯಾವ ಶುಭ ಫಲಗಳ ಇವುಗಳ ಒಂದು ಸಂಕ್ಷಿಪ್ತವಾದಂಥ ವಿವರಣೆಯನ್ನು ನೀವು ಈ ವಿಡಿಯೋದ ಮೂಲಕವಾಗಿ ಕೇಳಿಸ್ಕೊಳ್ಬಹುದು. ನಿಮಗೆ ಯಾವ್ಯಾವುದು ಒಳ್ಳೆಯದಿದೆ, ಯಾವುದಾವುದು ಅಶುಭ ಇದೆ ಅಂತ ಹೇಳಿದರೆ, ಮೊಟ್ಟ ಮೊದಲನೇದಾಗಿ ಸ್ವಲ್ಪ ಅಶುಭ ಫಲಗಳು ಏನಿದೆ ಕೇಳಿದ್ರೆ, ಯಾವುದೇ ಕೆಲಸವನ್ನು ಈ ತಿಂಗಳ ನೀವು ಮಾಡಿದರೆ ನಿಮಗೆ ಅಲ್ಲಿ ವಿಘ್ನಗಳು ಉತ್ಪನ್ನ ಆಗ್ತದೆ. ಮಾಡಿದ ಕೆಲಸ ಅರ್ಧಂಬರ್ಧವಾಗಿ ಪೂರ್ತಿಯಾಗಿ ಮುಗುವುದಿಲ್ಲ. ಇನ್ನೊಂದು ವಿಚಾರ, ಆಸ್ತಿ ವಿಚಾರದಲ್ಲಿ, ಭೂಮಿ ಆಸ್ತಿ ಅಥವಾ ಪಿತರಾರ್ಜಿತ ಆಸ್ತಿ ವಿಚಾರದಲ್ಲಿ, ಭೂಮಿ ಸಂಬಂಧಪಟ್ಟ ಆಸ್ತಿ ವಿಚಾರದಲ್ಲಿ ಪಾಲುದಾರಿಕೆ ಒಳಗೆ ಏನಾದರೂ ಒಂದು ವಿವಾದಗಳು ಸೃಷ್ಟಿಯಾಗತಕ್ಕಂಥದ್ದು, ಗ್ರಹದಲ್ಲೂ ಕೂಡ ಕಲಹ ಆಗತಕ್ಕಂಥ ಒಂದು ಸನ್ನಿವೇಶ ಕೆಲವರಿಗೆ ಈ ತಿಂಗಳಲ್ಲಿ ಆಗುವ ಸಾಧ್ಯತೆ ಇದೆ. ಇನ್ನು ವಾಹನವನ್ನು ಓಡಾಡಿಸ್ತೀರ, ಈ ವಾಹನದಿಂದ ನಿಮಗೆ ನಷ್ಟ. ಏನೋ ಒಂದು ವಾಹನ ಏನೋ ಒಂದು ಕೆಟ್ಟು ಹೋಗ್ತದೆ, ಅದಕ್ಕೆ ಮತ್ತೆ ರಿಪೇರಿ ಇನ್ನೇನೋ ಮಾಡ್ತಕ್ಕಂಥದ್ದು. ವಾಹನದ ನಷ್ಟದಿಂದ ನಿಮಗೆ ಅಧಿಕವಾದ ಖರ್ಚು ಬರುವುದಲ್ಲದೆ ನೀವು ದುರ್ಜನರ ಸಹವಾಸವನ್ನು ಮಾಡಲಿಕ್ಕೂ ಕೂಡ ಮುಂದಾಗಿ ಹೋಗ್ಬಿಡ್ತೀರಿ. ಭಾಳ ಎಚ್ಚರಿಕೆ ಬೇಕು. ಈ ವಿಚಾರವನ್ನು ನೀವು ಎಚ್ಚರಿಕೆಯಿಂದ ಇಟ್ಟುಕೊಂಡು ಹೋದರೆ ನಿಮಗೆ ಶುಭ ಫಲಗಳಿದೆ, ಸ್ಥಾನ ಲಾಭ ಇದೆ. ಈಗಾಗಲೇ ಉದ್ಯೋಗ ಸಿಕ್ಕಿಲ್ಲ, ಯಾವುದೇ ಒಂದು ಕೆಲಸಕ್ಕೆ ಹೋದರೂ ಕೂಡ ಆಗ್ತಾ ಇಲ್ಲ, ಉದ್ಯೋಗ ಇಲ್ಲ ಅಂತ ಹೇಳುವವರಿಗೆ ಒಂದು ಸ್ಥಾನಮಾನ ಸಿಗುವಂತಹದ್ದು ಒಂದು ಒಳ್ಳೆಯ ಅವಕಾಶ ಇದೆ. ಧನ ಲಾಭ, ಆರ್ಥಿಕ ಉನ್ನತಿ ಇದೆ, ಒಂದು ಅಧಿಕಾರ ಇದೆ, ಸಂಪತ್ತು ಇವೆಲ್ಲ ನಿಮಗೆ ಒಳ್ಳೆಯದಿದೆ ಈ ಒಂದು ಮಾರ್ಚ್ ತಿಂಗಳಲ್ಲಿ. ಶುಭ ಕಾರ್ಯವನ್ನು ಕೂಡ ಮಾಡುವಂತಹದ್ದು ಇದೆ. ಪುತ್ರರಿಂದ ಲಾಭ ಆಗುತ್ತೆ, ನಿಮ್ಮ ಮಕ್ಕಳಿಂದ ನಿಮಗೆ ಲಾಭ ಆಗ್ತದೆ. ಈಗಾಗಲೇ ನಿಮ್ಮ ಮಕ್ಕಳು ಅಧಿಕಾರದಲ್ಲಿದ್ದರೆ, ನೌಕರದಲ್ಲಿದ್ದರೆ ಅದರಿಂದ ಒಳ್ಳೆಯದಾಗ್ತದೆ. ವಿದ್ಯಾರ್ಥಿಗಳಾಗಿದ್ದರೆ ಬಹಳ ಒಂದು ಪರಿಶ್ರಮ ಮಾಡಿ ವಿದ್ಯೆಯಲ್ಲೂ ಕೂಡ ಮುಂದೆ ಹೋಗ್ತಾರೆ. ನೂತನವಾಗಿ ಹೊಸದಾಗಿ ಏನಾದರೂ ಒಂದು ಉದ್ಯೋಗ ಮಾಡಬೇಕು ಅಂತ ವಿಚಾರಗಳಿದ್ದಲ್ಲಿ ಈ ತಿಂಗಳಲ್ಲಿ ನೀವು ಮಾಡ್ತೀರ. ನೂತನ ಉದ್ದಿಮೆಯನ್ನು ಸ್ಥಾಪನೆ ಮಾಡುವಂಥದ್ದು ಹಾಗೂ ಕೆಲವೇ ಕೆಲವರು ವೃತ್ತಿಯಲ್ಲಿ ಬದಲಾವಣೆ ಮಾಡುವುದು. ಈ ಕೆಲಸ ಬೇಡ, ಇನ್ನೊಂದು ಕೆಲಸಕ್ಕೆ ಹೋಗುವುದು, ಅದು ಒಳ್ಳೆಯದಿದೆ, ಸಂಬಳ ಜಾಸ್ತಿ ಇದೆ ಅಂತ ವೃತ್ತಿಯನ್ನು ಬದಲಾವಣೆ ಮಾಡುವುದು. ಆದರೆ ಅತಿಯಾದ ಆತ್ಮವಿಶ್ವಾಸ, ಮತ್ತು ನಿಮ್ಮಲ್ಲಿ ಕಾರ್ಯದಕ್ಷತೆ ಕೊರತೆ, ಇದು ಎರಡನ್ನು ನೀವು ಸರಿ ಮಾಡಿಕೊಂಡ್ರೆ ಈ ನಕಾರಾತ್ಮಕವಾಗಿರ್ತಕ್ಕಂಥ ಅತಿಯಾದ ವಿಶ್ವಾಸ, ಆತ್ಮವಿಶ್ವಾಸ, ಕಾರ್ಯದಕ್ಷತೆ ಇಲ್ಲದೇ ಇರತಕ್ಕಂಥದ್ದು ಸರಿ ಮಾಡಿಕೊಂಡ್ರೆ ನಿಮಗೆ ಈ ತಿಂಗಳ ಭೂಮಿ, ಮನೆ, ಅಧಿಕಾರ ಎಲ್ಲವೂ ಒಳ್ಳೆಯದಾಗಿ ಆರ್ಥಿಕ ಅನುಕೂಲ ಬಹಳ ಆಗ್ತದೆ. ಈ ರಾಶಿಯಲ್ಲಿ ಹುಟ್ಟಿದವರು ಸಾಮಾನ್ಯವಾಗಿ ವೇದ ವಿದ್ವಾಂಸರು, ಆಧ್ಯಾತ್ಮಿಕ ಚಿಂತಕರು ಆಗಿರ್ತಾರೆ. ಆದ್ದರಿಂದ ಆಧ್ಯಾತ್ಮಿಕ ಚಿಂತಕರು ವೇದಾಂತದವರಿಗೆ, ಅರ್ಚಕರಿಗೆ, ಪುರೋಹಿತ ಕೆಲಸ ಮಾಡುವವರಿಗೆ ಸ್ವಲ್ಪ ಆದಾಯ ಈ ತಿಂಗಳಲ್ಲಿ ಹೆಚ್ಚಾಗಿ ಬರುವ ಸಾಧ್ಯತೆ ಇದೆ. ಈ ತಾರೀಖು 8ನೇ ತಾರೀಕಿಗೆ ಬುಧ ನೀಚನಾಗಿ ಮೀನರಾಶಿಗೆ ಹೋಗ್ತಾನೆ. ಸಪ್ತಮಾಧಿಪತಿಯಾಗಿ ಕರ್ಮಾಧಿಪತಿಯಾಗಿ ಮೀನರಾಶಿಗೆ ಹೋಗ್ತಾನೆ. ಹಾಗೆ ತಾರೀಖು 14ಕ್ಕೆ ಕುಂಭರಾಶಿಗೆ ಕುಜ ಹೋಗ್ತಾನೆ. ನಿಮಗೆ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿಯೂ ಆಗಿರ್ತಾನೆ. ಪಂಚಮಾಧಿಪತಿಯಾಗಿ ವ್ಯಯಾಧಿಪತಿಯಾಗಿ ಅವನು ಕುಂಭಕ್ಕೆ ಹೋಗ್ತಾನೆ, ಮೂರನೇ ಮನೆಗೆ ಹೋಗ್ತಾನೆ, ತೃತೀಯಕ್ಕೆ ಹೋಗ್ತಾನೆ. ನಿಮಗೆ ಈ ಒಂದು ಧನುರಾಶಿಯವರಿಗೆ ಮೇಷರಾಶಿ, ಸಿಂಹರಾಶಿ ಮತ್ತು ಇದೆರಡು ರಾಶಿಗಳು ನಿಮಗೆ ಮಿತ್ರರ ರಾಶಿ. ಮೇಷ ಸಿಂಹ ಮಿತ್ರರ ರಾಶಿ. ಅದೇ ಕಟಕ, ವೃಶ್ಚಿಕ ಮತ್ತು ಮೀನ ಇದು ನೀಚ ರಾಶಿ ಅಥವಾ ಶತ್ರು ರಾಶಿ ಆಗಿರ್ತದೆ. ನಿಮಗೆ ಅದೃಷ್ಟ ದೇವತೆ ವಿಷ್ಣು, ಮಹಾವಿಷ್ಣುವಿನ ಆರಾಧನೆ ಈ ತಿಂಗಳಿನಲ್ಲಿ ನೀವು ವಿಶೇಷವಾಗಿ ಮಾಡಬೇಕಾಗಿದ್ದಂದರೆ ತಾರೀಕು 14 ಮತ್ತು 28 ಈ ಎರಡು ತಾರೀಕು ನಿಮಗೆ ಶುಭ ಆಗಬಹುದು. ಕೆಲವರಿಗೆ ಅವಿವಾಹಿತರಾಗಿದೆ, ಏನೋ ಒಂದು ಸಂಬಂಧ ಸ್ವಲ್ಪ ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇದೆ ಅಂಥವರಿಗೆ ಕೆಲವರಿಗೆ ಅದು ಒಂದು ವಿವಾಹ ನಿಶ್ಚಯವೂ ಕೂಡ ಆಗುವ ಸಾಧ್ಯತೆ ಇದೆ. ನಿಮ್ಮ ನಿರೀಕ್ಷೆ, ನೀವಾಗಲೇ ಈಗಾಗಲೇ ಇಟ್ಟುಕೊಂಡಂಥ ಕೆಲವಷ್ಟು ನಿರೀಕ್ಷೆಗಳು, ಪಂಚಮದಲ್ಲಿ ಗುರು ಇರುವುದರಿಂದ, ನಿಮ್ಮ ರಾಶ್ಯಾಧಿಪತಿ ಧನು ಪಂಚಮ ಮೇಷರಾಶಿಯಲ್ಲಿ ಇರುವುದರಿಂದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ದೈವಾನುಗ್ರಹದಿಂದ, ದೈವ ಪ್ರೇರಣೆಯಿಂದ ನಿಮ್ಮೆಲ್ಲ ಕೆಲಸದಲ್ಲಿ ಯಶಸ್ಸು ನಿಮಗೆ ಖಂಡಿತವಾಗಿ ಪ್ರಾಪ್ತವಾಗ್ತದೆ. ಮಹಾವಿಷ್ಣುವಿನ ಧ್ಯಾನವನ್ನು ಮಾಡಿ ಎಲ್ಲ ರೀತಿಯಿಂದ ಆರ್ಥಿಕ ಅನುಕೂಲ, ಕೌಟುಂಬಿಕ ಸುಖ, ಪತಿ ಪತ್ನಿಯರಲ್ಲಿ ಹೆಚ್ಚಿನ ಆತ್ಮವಿಶ್ವಾಸ ಮೂಡುವುದಲ್ಲದೆ ಮಕ್ಕಳಿಂದಲೂ ನಿಮ್ಮ ಉದ್ಯೋಗದಲ್ಲೂ ಎಲ್ಲದರಲ್ಲಿಯೂ ಕೂಡ ಅನೇಕ ರೀತಿಯಾದಂಥ ಅಭಿವೃದ್ಧಿಯನ್ನು ಕಂಡು ಮಾರ್ಚ್ ತಿಂಗಳು ನೀವು ಒಳ್ಳೆಯ ಸುಖವನ್ನು ಅನುಭವಿಸ್ತೀರಿ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೇನೆ. ವೈಯಕ್ತಿಕ ಜಾತಕವನ್ನು ಪರಿಶೀಲಿಸಿಕೊಳ್ಳಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.